ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕನ್ನೂರು ಗ್ರಾಮದಲ್ಲಿ ನಡೆಯುವ ಮಲ್ಲಿಕಾರ್ಜುನ ಶಿವಾಚಾರ್ಯರ 19ನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಮುಸ್ಲಿಂ ಬಾಂಧವರಿಗೆ ಆಹ್ವಾನಿಸಲು ಬಂದು ಮಸೀದಿ ಹತ್ತಿರ 20 ನಿಮಿಷಗಳ ಕಾಲ ಹಿಂದೂ ಮುಸ್ಲಿಂ ಒಳ್ಳೆಯ ಸಂಬಂಧ ಸಾವಿರಾರು ವರ್ಷದಿಂದ ನಡೆದುಕೊಂಡು ಬಂದಿದೆ ಎಂದು ಹೇಳಿದ್ದಾರೆ.
ಅವರಿಗೆ ನಮ್ಮ ಮಠದ ಮಲ್ಲಿಕಾರ್ಜುನ ಶಿವಾಚಾರ್ಯರ 19ನೇ ಪುಣ್ಯತಿಥಿಯ
19ನೆಯ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಒಂದು ದಿನ ಅನ್ನ ಪ್ರಸಾದ ಮಾಡಬೇಕೆಂದು ಹೇಳಿದ್ದಾರೆ.
ಅಂಗವಾಗಿ ಅವರ ಸ್ಮರಣೋತ್ಸವವಾಗಿ ದಿನಾಂಕ 6 ಹಾಗೂ 7 ಡಿಸೆಂಬರ್ರಂದು ಈ ಗುರುಮಠದ ಆವರಣದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಶ್ರೀ ಜಗದ್ಗುರುಗಳ ಬಾಳೆಹೊನ್ನೂರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಕನ್ನೂರು ಗುರುಮಠದ ಪೂಜ್ಯರಾದ ಶ್ರೀ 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 ಸೋಮನಾಥ ಶಿವಾಚಾರ್ಯರು ಇಂದು ಶುಕ್ರವಾರ 28-11-2024ಕ್ಕೆ ಬಂದು ಭಾವೈಕ್ಯತೆಗೆ ಪ್ರತೀಕವಾಗಿದ್ದಾರೆ. ಇಂತಹ ಪ್ರಯತ್ನಗಳು ದೇಶದಲ್ಲಿ ಮಾದರಿ. ಇಂತಹ ಮಹಾಸ್ವಾಮಿಗಳು ಈಗಿನ ಕಾಲದಲ್ಲಿ ಸಿಗುವುದು ಅಪರೂಪ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಇಸಾಕ್ ಜಮಾದಾರ್, ಇಸಾಕ್ ಎಚ್ ಪಠಾಣ್, ಗ್ರಾಮ ಪಂಚಾಯಿತಿ ಸದಸ್ಯರು ಮೌಲಾಲಿ ಬಿ ಮುಲ್ಲಾ, ರಫೀಕ್ ಪಠಾಣ, ಮಾಶಾಕ್ ಚೌಧರಿ, ಬುಡ್ಡೆ ಸಾಬ್ ಕರುಷಿ,
ಆ ಕಾರ್ಯಕ್ರಮಕ್ಕೆ ಶ್ರೀಗಳು ಮುಸ್ಲಿಂ ಬಾಂಧವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅನ್ನುವಂಥ ಸದುದ್ದೇಶ ಇಟ್ಕೊಂಡು ತಮ್ಮನ್ನೆಲ್ಲ ಕರೆಯಲು ನಾನು ಹೇಳಿದ ಮುತ್ಯಾರು ನಿನ್ನೆ ಹೇಳತ್ತಾರವರು ಮುತ್ಯಾರ ನಮಗೆ ಫೋನ್ ಮಾಡಿ ಹೇಳಿ ನಾವೆಲ್ಲರೂ ಕರ್ಕೋತೀವಿ, ಬರ್ತೀವಿ, ನೀವು ಬರೋದೇ ಬೇಡ ಅಂತ ಕೇಳಿದ್ವಿ.
ಮೆಹಬೂಬ್ ನಾದಫ್, ದಾವಲ್ ಒಂಟಿ, ಮುರುಗೆಪ್ಪ ಬೆಳ್ಳುಂಡಂಗಿ, ನಾನಾಗೌಡ ಪಾಟೀಲ್ ಹಾಗೂ ಇನ್ನಿತರ ಮುಸ್ಲಿಂ ಮತ್ತು ಹಿಂದೂ ಬಾಂಧವರು ಭಾಗವಹಿಸಿದ್ರು.
ಆದ್ರೆ ಮುತ್ಯಾವರು ಶಿವಾಚಾರ್ಯರು ತಾವೇ ಸ್ವತಃ ನಾನೇ ಬಂದು ಪ್ರತಿ ಸಲದಂತೆ ಹೋದ ಸಲಾನು ಹೋದ ವರ್ಷನೂ ನಾನೇ ಬಂದು ಇಸಾಕ ನಾನು ನಿಮ್ಮ ಮಂದಿಗೆ ಕರೆದಿದ್ದೆ.
ವರದಿಗಾರರು ರಫೀಕ್ ಮುಲ್ಲಾ, ಮಡಸನಾಳ.
ಅದಕ್ಕೆ ಈ ಸಲಾನು ನಾನೇ ಸ್ವತಃ ಬಂದು ನಾನೇ ನಮ್ಮ ಈ 19ನೇ ಪುಣ್ಯತಿಥಿ ಪುಣ್ಯೋತ್ಸವದ ಅಂಗವಾಗಿ ನಡೆಯುವಂಥ ಕಾರ್ಯಕ್ರಮಕ್ಕೆ ನಾನೇ ಬಂದು ಆಮಂತ್ರಣ ಮಾಡ್ತೀನಿ. ಮುಸ್ಲಿಂ ಬಾಂಧವರೆಲ್ಲರೂ ಬರಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ತಮ್ಮ ಈ ಹಿಂದೂ ಸಮಾಜದ ಎಲ್ಲ ಹಿರಿಯರಾದಂಥ ನಮ್ಮ ಬೆಳವಣ್ ಕಾಕ ಅವರು, ಮತ್ತು ಶಿವಾನಂದ ಡೊಳ್ಳಿ ಸೊಕ್ಕಾರು, ಯಲ್ಗೊಂಡ್ ಬಿರಾದಾರ್ ಅವರು, ಸೋಮನಾಥ್ ಡೊಳ್ಳಿ ಅವರು, ಮಲ್ಲಿಕಾರ್ಜುನ್ ಬೆಳವಣಿಗೆ ಅವರು, ಮುರುಗಪ್ಪ ಬೆಳವಣಿಗೆ ಅವರು ಹಾಗೂ ಇನ್ನಿತರ ಎಲ್ಲ ಈ ನಾನಾಗೌಡ ಪಾಟೀಲ್ರು ಇವರೆಲ್ಲರೂ ಸೇರಿ ಈ ಮಠದ ಸದ್ಭಕ್ತರು ಇವರೆಲ್ಲರೂ ಸೇರಿ ಅವರು ಚರ್ಚೆ ಮಾಡಿ ಮೀಟಿಂಗ್ ಪೂರ್ವಭಾವಿ ಸಭೆ ಮಾಡಿ ಈ ಕಾರ್ಯಕ್ರಮ ಮಾಡಕತ್ತಾರ. ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ಕಾರ್ಯಕ್ರಮ ಇಂಥ ಒಂದು ವ್ಯವಸ್ಥೆಯಲ್ಲಿ ಈಗ ಸದ್ಯ ದೇಶದಲ್ಲಿ ಪರಿಸ್ಥಿತಿ ಹೆಂಗದ ನಮ್ಗೆಲ್ಲರಿಗೂ ಗೊತ್ತದ. ದೇಶದಲ್ಲಿ ರಾಜಕಾರಣಿ ವ್ಯವಸ್ಥೆ ಒಳಗೆ ಈಗಿನ ಎಲ್ಲ ರಾಜಕಾರಣಿಗಳು, ನಾನು ಯಾರ್ದು ಪಕ್ಷ ಅನ್ನಂಗಿಲ್ಲ, ಎಲ್ಲ ರಾಜಕಾರಣಿ ವ್ಯವಸ್ಥೆ ಒಳಗ ಹೆಂಗಾರೆ ಮಾಡಿ ನಾವು ನಮ್ಮ ಭಾರತೀಯರಲ್ಲಿ ವಿಷ ಬೀಜ ಬಿತ್ತಿ, ಜಾತೀಯ ವಿಷ ಬೀಜ ಬಿತ್ತಿ ನಾವು ಎಲ್ಲರಿಗೂ ಡಿವೈಡ್ ಮಾಡೋನು, ನಮ್ಮ ಸರ್ಕಾರ ನಡೆಸೋನು, ನಾವು ಆರಿಸಿ ಬರೋನು ಅಂತ ಕಾಲದಲ್ಲಿ ಇಂಥ ಸುದೈವಿ ನಮ್ಮ ಸುದೈವ ನಮ್ಮ ಗುರುಮಠಕ್ಕೆ ಇಂಥ ಮಹಾಸ್ವಾಮಿಗಳು ಸಿಕ್ಕು ನಮ್ಮನ್ನೆಲ್ಲರೂ
ಬರ್ರಿ ಅಂತೇಳಿ ವಿನಂತಿ ಪೂರ್ವಕ ಕೇಳ್ಕೊತೇನೆ.
ಏನದ ಕಾರ್ಯಕ್ರಮ ಅಪ್ಪ ಅವ್ರು ನಡೆಸ್ತಾ ಇದ್ದಾರೆ, ಅವ್ರ ಮಾರ್ಗದರ್ಶನವನ್ನು ನಾವು ನಡಿತೇವೆ. ಅದಕ್ಕೆ ನಿಮ್ಮ ಸಹಕಾರ ಬೇಕಾಗ್ಯದ ಅಷ್ಟೇ. ನೀವು ರೊಕ್ಕ ಕೊಡ್ರಿ, ನಾವು ಬರ್ರಿ ಅಂತ ಆ ವಿಷಯ ಮಾತಾಡಂಗಿಲ್ಲ. ಐಸಾಕ್ ಅವ್ರಿಗೆ ಗುರ್ತೈತಿ ವಿಷಯ. ಅದಕ್ಕೆ ಯಾವುದಾದ್ರೂ ದೊಡ್ಡ ಖರ್ಚದ, ನೀವು ಒಂದು ಕಾರ್ಯಕ್ರಮಕ್ಕೆ ಬರ್ರಿ. ಅಲ್ಲಿ ಏನು ಪ್ರಸಾದ ಮಾಡೋದಿರ್ಲಿ, ಏನೇ ಇದ್ರೂ ಕೂಡ ಅದು ನಿಮ್ಮದೇ. ಅದು ನೀವು ಏನು ಭಾಗವಹಿಸೋರು ಯಾರು ನಿಮಗೇನು ಅನ್ನಂಗಿದ್ದು ಮೊದಲು ನೆನ್ಪಿಟ್ಟಿದ್ರು. ನಮ್ಮಲ್ಲಿ ಅಂತ ಇವಾಗ ಇದನ್ನೇ ಇಲ್ಲ. ಮಠದೊಳಗೆ ನಡುಗುಡಂಗಿಲ್ಲ ಅಪ್ಪ ಅವರು. ನಾವೆಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳು. ಅದಕ್ಕೆ ಎಲ್ಲೋ ದೊಡ್ಡ ದೊಡ್ಡ ಶಾರ, ಮುಂಬೈ, ಎಲ್ಲೋ ದೊಡ್ಡದು ಏನೋ ಆತಿರ್ತಾವೆ ಗಲಭೆ. ಆ ವಿಚಾರನಂತೂ ನಮ್ಮಲ್ಲಿಲ್ಲ. ಕನ್ನೂರು ವಿಷಯದೊಳಗೆ ನಾ ನಿಮ್ಮ ಮಹಮ್ಮದಿಯ ಬಂಧುಗಳ ಪರವಾಗಿ ಹೇಳ್ತಾ ಇದ್ದೇನೆ, ನಮ್ಮಲ್ಲಿ ಮುಂದೂ ಇಲ್ಲ. ನನಗೆ ಅಂದಾಜು 60-70 ವರ್ಷ ಅಲ್ಲಿಗೆ ಬಂದು ಯಾವುದೂ ಕೂಡ ಈ ಒಂದು ಜಾತಿ ಗಲಭೆ ಅನ್ನೋದು ಆಗಿಲ್ಲ, ಮುಂದೂ ಆಗೋದಿಲ್ಲ. ಅದಕ್ಕೆ ನೀವು ಒಳ್ಳೆ ಗುಣವಂತ ನೀವಲ್ಲಿ ಏನೇ ಮಾಡೋದಕ್ಕೆ ನಾವು ಆ ಮಸೀದ್ ಮೇಲೆ ಮೈಕ್ ಹಚ್ಚೋದು, ಕೆಡವುದು ಅಂಥವು ಎಲ್ಲೆಲ್ಲ ಆಗಿರ್ತಾವೆ, ಪೇಪರ್ದಾಗ ನೋಡ್ತಿರ್ತೇವೆ. ಅದು ನಮ್ಮ ಊರಾಗ ಬೇಡ. ಧರ್ಮದ ಬಗ್ಗೆ ನೀವು ಅಭಿಮಾನದ ನಮ್ಮ ದೇವರು ಬೇಡ್ಕೋತೀರಿ, ಒಳ್ಳೆಯದು. ಅದಕ್ಕೆ ನಮಗೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಸಾರ್ವಜನಿಕ ದೊಡ್ಡ ಕಾರ್ಯಕ್ರಮ ಇವತ್ತಿನ ದಿವಸ ನಾಳೆ ನಡೆಯುವಂಥದ್ದು 6, 7ನೇ ತಾರೀಕಿನ ದಿವಸ, 6ನೇ ತಾರೀಕಿನ ದಿವಸ ಈ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಸಹಯೋಗದಲ್ಲಿ ಈಗಾಗಲೇ ಶಿವರಾಜ್ ತಂಗಡಿಗವರು ಬರು ಪೊಸಿಷನ್ ಅದ್ರಿ. ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳ್ಯಾರ. ಅದು ಈಗಾಗಲೇ ಅವರೆಲ್ಲ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ ಕಾರ್ಯಕ್ರಮದ ರೂಪುರೇಷೆ ಹಾಕ್ಲಿಕ್ಕೆ ಕನ್ನೂರಿಗೆ ಒಂದು 10 ಕಲಾ ತಂಡ ಕಳಿಸ್ತೀನಿ ಅಂತ ಹೇಳ್ಯಾರ. ಅವ್ರು ಏನೇನು ಮಾಡ್ತಾರೋ ಗುರ್ತಿಲ್ಲ. ಆ ಕಲಾ ತಂಡಗಳು ಬರ್ತಾವ, ಅವ್ರು ಸ್ವಾಗತ ಮಾಡೋ ಧರ್ಮ ನಮ್ಮದು. ಅವ್ರು ತಮ್ಮ ಕಲಾ ಪ್ರತಿಭೆ ಎಲ್ಲರಿಗೂ ತೋರಿಸ್ತಾರ. ಅದಕ್ಕೆ ಕಾರ್ಯಕ್ರಮಕ್ಕೆ 6ನೇ ತಾರೀಕು ಮಧ್ಯಾಹ್ನದೊಳಗೆ ಕಾರ್ಯಕ್ರಮ ನಡೀತದೆ ರೀ, ಸಾಯಂಕಾಲ ನಡೀತದೆ. 7ನೇ ತಾರೀಕು ಧರ್ಮಸಭೆ ಗುರುಗಳ ಅಪ್ಪ ಅವರು ಅಂದ್ರೆ ಒಂದು
ಆತ್ಮೀಯ ಬಂಧುಗಳಾಗಿರ್ತಕ್ಕಂಥ ಇಸ್ಲಾಂ ಧರ್ಮದ ಎಲ್ಲ ಬಾಂಧವರೇ, ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರೇ, ಇವತ್ತು ಇಶಾಕ್ ಅವರು ನಮ್ಮ ಮುರುಗಪ್ಪನವರು ಹೇಳಿದ ರೀತಿಯಾಗಿ ನಮ್ಮ ಗುರುಮಠ ಸರ್ವೇ ಸಾಮಾನ್ಯವಾಗಿ ಸರ್ವ ಭಕ್ತರಿಗೂ ಕೂಡ ಅದು ನಮ್ಮ ಮಠ ಅನ್ನೋ ಭಾವನೆಯಲ್ಲಿ ನಮ್ಮ ಮಠ ಬೆಳೆದಿರ್ತಕ್ಕಂತಹ ವಿಚಾರ. ಅದೇ ದಾರಿಯಲ್ಲಿಯೂ ಕೂಡ ನಾವು ಸಾಗ್ತಕ್ಕಂತಹ ಹೆಜ್ಜೆಯಲ್ಲಿ ಇದ್ದೀವಿ. ಮಲ್ಲಿಕಾರ್ಜುನ ಶಿವಾಚಾರ್ಯರನ್ನ ಇವೆಲ್ಲ ಬಹಳ ಹತ್ತಿರದಿಂದ ನೋಡಿದವರೆಲ್ಲ ನೀವೆಲ್ಲ. ಅಂತಹ ಪೂಜ್ಯರ ಪುಣ್ಯ ಸ್ಮರಣೋತ್ಸವ ಇವತ್ತು ಇಸಾಕನ್ನವರು ಹೇಳಿದ ರೀತಿಯಾಗಿ ಇವತ್ತಿನ ವ್ಯವಸ್ಥೆ ಬಹಳಷ್ಟು ವಾತಾವರಣ ಹದಗೆಟ್ಟಿರ್ತಕ್ಕಂತಹ ವಾತಾವರಣ. ಇಂತಹ ಸಮಯದಲ್ಲಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂತಹ ಸ್ಥಾನದಲ್ಲಿರ್ತಕ್ಕಂತಹ ಪೂಜ್ಯರಾಗಿರಬಹುದು, ಇನ್ನಿತರ ಧರ್ಮಗುರುಗಳಾಗಿರಬಹುದು, ಸಮಾಜವನ್ನು ಭಾವೈಕ್ಯತೆಯ ಮುಖಾಂತರ, ಪ್ರೀತಿ ವಿಶ್ವಾಸದ ಮುಖಾಂತರ ಮತ್ತು ಶಾಂತಿಯ ಮುಖಾಂತರವಾಗಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಕರೆದುಕೊಂಡು ಹೋಗ್ಬೇಕನ್ನೋ ಕಾಲಘಟ್ಟದಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು. ಇವತ್ತು ಒಂದು ವಿಚಿತ್ರ ಏನಂದ್ರೆ, ಒಳ್ಳೆಯದನ್ನು ಬಹಳ ಜಲ್ದಿ ಸುದ್ದಿ ಆಗಂಗಿಲ್ಲ. ಎಷ್ಟು ನೀವು ಒಳ್ಳೇದು ಮಾಡ್ತೀರಿ 4 ಜನಕ್ಕೆ ಗೊತ್ತಾಗುತ್ತೆ, ಕೆಟ್ಟದ್ದು ಮಾಡಿದ 2 ನಿಮಿಷ 1000 ಜನಕ್ಕೆ ಗೊತ್ತಾಗುತ್ತೆ. ಆ ವ್ಯವಸ್ಥೆಯಲ್ಲಿ ನಾವೆಲ್ಲ ಇರ್ತಕ್ಕಂಥವ್ರು. ಒಂದ್ಸಲ ಏನಾಗಿತ್ತಂದ್ರೆ ಕಾಡಿಗೆ ಬೆಂಕಿ ಬಿದ್ದು ಬಿಟ್ಟಿತ್ತು. ಕಾಡಿಗೆ ಬೆಂಕಿ ಬಿದ್ದ ಮೇಲೆ ಎಲ್ಲ ಕಾಡಿನಾಗಿರ್ತಕ್ಕಂಥ ಹುಲಿ, ಸಿಂಹ ಎಲ್ಲ ಪ್ರಾಣಿಗಳು ಕಾಡು ಬಿಟ್ಟು ಹೊಂಟಿದ್ವು ಅಂತ ಹೊರಗಡೆ. ಹೋಗ್ತಕ್ಕಂತಹ ಸಮಯದಲ್ಲಿ ಆ ಕಾಡಿನ ಒಂದು ಗುಬ್ಬಿ ಒಂದು ಮರಿ ವಾಸ ಮಾಡ್ತಿತ್ತು. ಗುಬ್ಬಿ ಮರಿ. ಆ ಗುಬ್ಬಿ ಕಾಡಿನಲ್ಲಿ ವಾಸ ಮಾಡ್ತಕ್ಕಂತಹ ಸಮಯದಲ್ಲಿ ಬೆಂಕಿ ಬಿದ್ದುದನ್ನು ನೋಡಿ ಅಲ್ಲೇ ಇರ್ತಕ್ಕಂತಹ ಒಂದು ಕೆರೆಗೆ ಹೋಗಿ ಆ ಕೆರೆಯ ನೀರನ್ನ ತಂದು ಕಾಡಿನ ಮೇಲೆ ಹಾಕ್ತಿತ್ತಂತದು. ಕಾಡಿನ ಮೇಲೆ ಹಾಕ್ತಕ್ಕಂತಹ ಸಮಯದಲ್ಲಿ ಅಲ್ಲಿರ್ತಕ್ಕಂತಹ ಪ್ರಾಣಿಗಳಿದನ್ನು ನೋಡಿ ನಗ್ಲಕ್ ಪ್ರಾರಂಭ ಮಾಡೋದಂತ. ದೊಡ್ಡ ಕಾಡಿಗೆ ಬೆಂಕಿ ಹತ್ತೈತಿ, ನಮ್ಮಂತ ದೊಡ್ಡ ಪ್ರಾಣಿಗಳೇ ನಾವು ಸುಮ್ಮನಾಗಿ ಹೊಂಟಿದೀವಿ, ನೀರನ್ನ ಹಾಕ್ತಕ್ಕಂತಹ ಒಂದು 4 ಹನಿ ನೀರು ಈ ಕಾಡನ್ನ ಎಂದಾದ್ರೂ ಆರತೈತೇನೋ ಅಂತ. ಈ ಕಾಡು ನೀನ್ ಹಾಕಿರ್ತಕ್ಕಂಥ 4 ಹನಿ ನೀರಿನಿಂದ ಎಂದಾದ್ರೂ ಕಾಡು ಆರ್ತದ ಅಂತ. ಆ ಗುಬ್ಬಿ ಒಂದು ಬಹಳ ಒಳ್ಳೆ ಮಾತನ್ನು ಹೇಳ್ತದೆ. ಏನು ಒಳ್ಳೆ ಮಾತು ಹೇಳ್ತದ್ರ ಆ ಗುಬ್ಬಿ, ಈ ಕಾಡು ನಾನು ಹಾಕಿರ್ತಕ್ಕಂತಹ 4 ಹನಿ ನೀರಿನಿಂದ ಅದು ಆರೋದಿಲ್ಲ ಅನ್ನೋದು ನನಗೂ ಗೊತ್ತೈತಿ. ಬಹಳ ದಿನ ಆದ ಮೇಲೆ ಒಂದಿಷ್ಟು ಜನ ಮಾತಾಡ್ತಾರೆ. ಏನ್ ಮಾತಾಡ್ತಾರಂದ್ರೆ 2 ಲಿಸ್ಟ್ಗಳನ್ನು ಮಾಡ್ತಾರೆ. 2 ಲಿಸ್ಟ್ಗಳನ್ನು ಯಾವ್ದಾವ್ದು ಲಿಸ್ಟ್ ಮಾಡ್ತಾರಂದ್ರೆ, ಒಂದು ಕಾಡಿಗೆ ಬೆಂಕಿ ಹಚ್ಚಿದರು ಒಂದು ಲಿಸ್ಟ್ ಮಾಡ್ತಾರ, ಕಾಡನ್ನ ಆರಿಸಿದರು ಒಂದು ಲಿಸ್ಟ್ ಮಾಡ್ತಾರೆ. ನಾನು ಕಾಡಿಗೆ ಬೆಂಕಿ ಹಚ್ಚಿರ್ತಕ್ಕಂಥ ಲಿಸ್ಟ್ನಾಗ ಸೇರಬಾರದು, ಕಾಡನ್ನ ಆರಿಸಿದವರ ಲಿಸ್ಟ್ನಲ್ಲಿ ಸೇರಬೇಕಂತ ಹೇಳಿ ಆ ನೀರನ್ನು ಹಾಕ್ಲಕತ್ತೀವಿ ಅಂತ ಹೇಳಿದ್ರಂತೆ. ಇವತ್ತು ನಾವೇನ್ ಮಾಡಬೇಕಾಗೈತೆ ಅಂದ್ರೆ, ಎಲ್ಲಿ ಸಮಾಜದ ವಾತಾವರಣ ಕೆಟ್ಟಾಗ ಅದನ್ನು ಸರಿ ಮಾಡ್ತಕ್ಕಂತಹದಾಗಬೇಕು. ಆ ಸರಿ ಮಾಡುವುದು ನಿಜವಾಗಿರ್ತಕ್ಕಂತಹ ಮಾನವೀಯತೆಯ ಕೆಲಸ ಅಂತಕ್ಕಂತಹದ್ದು. ಬಹಳ ಕಡೆ ಏನೆಲ್ಲ ವ್ಯತ್ಯಾಸಗಳದಾವು, ಆದರೆ ನಮ್ಮ ಈ ಕಣ್ಣೂರಿನಲ್ಲಿ ಇದು ಕರ್ನಾಟಕಕ್ಕೆ ಒಂದು ಮಾದರಿಯಾಗಿರ್ತಕ್ಕಂತಹ ಗ್ರಾಮವಾಗಿ ನಾವು ನೀವೆಲ್ಲ ಒಂದೇ ಅಂತಕ್ಕಂತಹ ಈ ಭಾವನೆಯಲ್ಲಿ ನೀವೆಲ್ಲ ಬೆಳೆದಿರೋದು ನೋಡಿದ್ರೆ ಅದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಸಂದೇಶ ಅಂತಕ್ಕಂತಹ ಮಾತು. ಸಮಾಜದಲ್ಲಿ ಹೊರಗಡೆ ಏನೇ ನೂರಾರು ಗದ್ದಲಗಳಾಗಲಿ, ವ್ಯವಸ್ಥೆ ಆಗಲಿ, ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಕೂಡ ಅದು ಕೊರತೆ ಭಂಗ ಬರಬಾರದಂತಕ್ಕಂತಹ ಮಾತುಗಳನ್ನು ಹೇಳುತ್ತಾ, 2 ವರ್ಷವೂ ಕೂಡ ನೀವು ಆಗಮಿಸಿ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರಿ. ನಮ್ಮ ಜಗದೊಳವರು ಈ ಸಮಾರಂಭದ ಮಧ್ಯದಲ್ಲಿ ಹೋಗ್ತಕ್ಕಂಥ ಸಮಯದಲ್ಲಿ ತಾವೆಲ್ಲ ಮಸೀದಿಯ ಮುಂದೆ ಸ್ವಾಗತವನ್ನು ಮಾಡಿದ ಗುರುಗಳು ಬಹಳ ಖುಷಿ ಪಟ್ಟರು. ನಮ್ಮ ಕೈಯಾಗಿರ್ತಕ್ಕಂಥ ಧರ್ಮದ ಧ್ವಜದ ಸಂಕೇತನ ಇಸ್ಲಾಂ ಧರ್ಮದ ಹಸಿರು ಧರ್ಮದ ಸಂಕೇತ ಅಂತ ಅಂತಹ ಪೀಠವಾಗಿರ್ತಕ್ಕಂಥ ಶಾಖಾ ಮಠ ನಮ್ಮ ಗುರುಮಠ. ಆ ಪೂಜ್ಯರ ಕಾರ್ಯಕ್ರಮದಲ್ಲಿ ನಮ್ಮ ಶರಣ ಬಸವೇಶ್ವರರ ಮಹಾಪುರಾಣ. ಇವತ್ತು ನೀವು ಬಂದೇ ನವಾಜ ದರ್ಗಾದಲ್ಲಿ ಉರುಸು ನಡೀತಕ್ಕಂಥ ಸಮಯದಲ್ಲಿ ಕಲಬುರಗಿ ಶರಣ ಬಸವೇಶ್ವರರ ಅದು ಮಹಾಮನೆಯಿಂದ ಗಂಧ ಮೇಲೆ ಅದು ಉರುಸು ಜಾತ್ರೆ ಚಾಲು ಆಗ್ತಕ್ಕಂಥದ್ದು. ಅಂತಹ ಒಂದು ಭವ್ಯ ಪರಂಪರೆಯ ಪುರಾಣವೂ ನಡೆದಿರ್ತಕ್ಕಂತಹದ್ದು. 5, 6, 7 ಈ 3 ದಿನ ಕಾರ್ಯಕ್ರಮದಲ್ಲಿ 6, 7 ದೊಡ್ಡ ಜಗದೊಳರು ದಯಮಾಡಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ನಿಮ್ಮ ಆಗಮನ, ನಿಮ್ಮ ಸಹಕಾರ, ಇದು ನಿಮ್ಮ ಮಠ, ಇದು ನಿಮ್ಮ ಧರ್ಮದ ಎಲ್ಲ ಗುರುಗಳು ಸೇರಿ ಮಾಡ್ತಕ್ಕಂತಹ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಈ ಸಮಯದಲ್ಲಿ ತಿಳಿಸಿ ನೀವೆಲ್ಲರೂ ಕೂಡ ಆ ಸಮಾರಂಭಕ್ಕೆ ಪಾಲ್ಗೊಳ್ಳಬೇಕು. ಇವತ್ತಿನ ಸಾಯಂಕಾಲ ಮಹಾಪುರಾಣ ಕಾರ್ಯಕ್ರಮ ನಡೀತದೆ. ಈ ಮಹಾಪುರಾಣ ಕಾರ್ಯಕ್ರಮದಲ್ಲಿ ಇವತ್ತು ನೀವು ಇಸ್ಲಾಂ ಧರ್ಮ ಬಾಂಧವರು ನಮ್ಮ ಪುರಾಣಕ್ಕೆ ನೀವು ಆಗಮಿಸಬೇಕಂತಕ್ಕಂಥದ್ದು ನಮ್ಮದು ನಿಮಗೆಲ್ಲರಿಗೂ ಒಂದು ಮನವಿ ಅಂತಕ್ಕಂತಹದ್ದು. ಇವತ್ತು ವೇದಿಕೆ ಮೇಲೆ ನಿಮ್ಮ ಎಲ್ಲ ಧರ್ಮ ಬಾಂಧವರ 10 ಜನವನ್ನು ನಾವು ಇವತ್ತು ಅಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. 10 ಜನ ನಿಮ್ಮ ಧರ್ಮದ ಹಿರಿಯರು ಯಾರು ಬರಬೇಕು ಆ ಕಾರ್ಯಕ್ರಮದ ವೇದಿಕೆಯ ಮೇಲೆ ಮತ್ತು ಪುರಾಣಕ್ಕೆ ನೀವು ಇವತ್ತು ಬರಬೇಕು ಅಂತಕ್ಕಂತಹದನ್ನು ಹೇಳಿ ನಿಮ್ಮ ಎಲ್ಲ ಸಹಕಾರ ಇದೇ ರೀತಿಯಾಗಿರಲಿ. ಜಗತ್ತಿನ ಎಲ್ಲ ಜನರಿಗೆ ಭಗವಂತನ ಕೃಪೆ ಇರಲಿ. ಶಾಂತಿಯ ಸಮಾಧಾನದಿಂದ ನಾವು ನೀವೆಲ್ಲರ ಭಾಳ ಸಾಗಿಸೋಣ ಅಂತಕ್ಕಂಥದ್ದನ್ನು ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳು ವಿರಾಮ ಕೊಡ್ತೀವಿ. ಓಂ.
ಕೊಡು ಕೊಡು.
ಕೊಡ್ರಿ.